SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 29 ಪ್ರಶ್ನೆಗಳನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. 29ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಈ ಸಂಖ್ಯಾಶಾಸ್ತ್ರ ಘಟಕದ ಮೇಲೆ ಒಂದು 3 ಅಂಕದ ಪ್ರಶ್ನೆ ಗ್ಯಾರಂಟಿ ಕೇಳ್ತಾರ. ಸರಾಸರಿ, ಮಧ್ಯಾಂಕ, ಬಹುಲಕ ಈ ಮೂರೊಳಗೆ ಯಾವ ಎರಡು ಕೇಳ್ತಾರ. ಇತ್ತೀಚೆಗೆ ಎಲ್ಲ ಪ್ರಶ್ನೆ ಪತ್ರಿಕೆಯೊಳಗೆ ಕೂಡ ಸರಾಸರಿ ಜೊತೆಗೆ ಬಹುಲಕನ ಕೊಟ್ಟಿದ್ರು. ನೋಡಿ, ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸರಾಸರಿ ಜೊತೆಗೆ ಅಥವಾ ಪ್ರಶ್ನೆಯಾಗಿ ಮಧ್ಯಾಂಕ ಕೊಟ್ಟಿದ್ರು. ಇದು ಕೂಡ ತುಂಬ ಸುಲಭ ಐತಿ. ಫಸ್ಟ್ ಈ ಥರ ಟ್ಯಾಬ್ಲರ್ ಕಾಲಮ್ ಕೊಟ್ಟಿರ್ತಾರ, ವರ್ಗಾಂತರ ಆವೃತ್ತಿ ಕೊಟ್ಟಿರ್ತಾರ. ನಾವೇನು ಮಾಡ್ಬೇಕಂದ್ರೆ ಒಂದು ಎಕ್ಸ್ಟ್ರಾ ಕಾಲಮ್ ಅಷ್ಟೇ ರೆಡಿ ಮಾಡ್ಕೋಬೇಕು. ಇದ್ರೊಳಗೆ ಏನಂದ್ರೆ ಸಂಚಿತ ಆವೃತ್ತಿ, ಸಂಚಿತ ಆವೃತ್ತಿ ಅಂತೇಳಿ ಒಂದು ಎಕ್ಸ್ಟ್ರಾ ಕಾಲಮ್ ರೆಡಿ ಮಾಡ್ಕೋಬೇಕು. ಇದನ್ನ CF ಅಂತ ಕರಿತಾನೆ, ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ CF. ಹೆಂಗೆ ಕಂಡುಹಿಡಿಯೋದು? ಭಾಳ ಸಿಂಪಲ್. ಆವೃತ್ತಿ F column ಐತಲ್ಲ, ಇದು ಒಂದನೇ ಸಂಖ್ಯೆ ಆಸ್ it is ಬರೆಯೋದು, ಇವು ಎರಡು ಕೂಡಿಸಿ ಇಲ್ಲಿ ಬರೆಯೋದು. ಸಂಚಿತ 2 3 5, ಇವು ಮೂರು ಕೂಡಿಸಿ ಇಲ್ಲಿ ಬರೆಯೋದು, ಅಥವಾ ಇದನ್ನ ಇದನ್ನ ಕೂಡಿಸಿ ಇಲ್ಲಿ ಬರಿಬೋದು. ಇದು ಅಂದ್ರೆ ಏನಿದೆ, ಇವು ಎರಡು ಕೂಡಿಸಿದ್ದಿದೆ. ಈ ಸಂಖ್ಯೆ ಅಂದ್ರೆ ಏನಿದೆ, ಇವು ಎರಡು ಕೂಡಿಸಿದ ಮೊತ್ತ. ಹಾಗಾಗಿ ನೇರವಾಗಿ ಇದನ್ನ ಇದನ್ನ ಕೂಡಿಸ್ಬಿಟ್ರೆ ಇವು ಮೂರು ಕೂಡಿಸ್ದಂಗೆ ಆಕತಿ. 5 6 11, 11 4 15, 15 5 20. ಇಲ್ಲಿ ಲಾಸ್ಟಿಗೆ ಇದು ಎನ್, ಎನ್ ಅಂದ್ರೆ ಇದು ಒಟ್ಟು ಆವೃತ್ತಿ 3 2 5 6 11 4 15 5 20. ಇದು ಸಮ ಬರ್ಬೇಕು ಲಾಸ್ಟಿಗೆ. ಹೆಂಗೆ ಕಂಡು ಸಂಚಿತ ಆವೃತ್ತಿ? ಆವೃತ್ತಿ ಕಾಲಮಿನ ಫಸ್ಟ್ ಸಂಖ್ಯೆ ಆಸ್ it is ಬರೋದು, ಇವೆರಡು ಕೂಡಿಸಿ ಇಲ್ಲಿ ಬರೋದು, ಇದನ್ನ ಇದನ್ನು ಕೂಡಿಸಿ ಇಲ್ಲಿ, ಈ ಥರ ಕೂಡಿಸಿ ಬರೀತಾ ಹೋಗೋದು. ನೆಕ್ಸ್ಟ್ ಮಧ್ಯಾಂಕ ಅಂತೇಳಿ ಬರೋದು, ಎನ್ ಅಪಾನ್ ಟೂನೇ ಪ್ರಾಪ್ತಾಂಕ, ಎನ್ ಅಪಾನ್ ಟೂನೇ, ಎನ್ ಅಂದ್ರೆ ಇಲ್ಲಿ 20 ಐತಿ, 20 ಅಪಾನ್ 2, 2 ಒಂದೇ 2 ಹತ್ತಲೇ ಹತ್ತನೇ. ಇಲ್ಲಿ ಎನ್ ಎಷ್ಟು ಬರ್ತೈತಿ ನೋಡಿಕೊಂಡು ಮಧ್ಯಾಂಕ ಎನ್ ಅಪಾನ್ ಟೂನೇ ಅಂತ ಬರ್ಕೊಂಡು, ಎನ್ ಅಂದ್ರೆ 20, 20 ಅಪಾನ್ 2 ಅಂದ್ರೆ 10. ಈ 10ನೇ ಇದು ಏನೈತಲ್ಲ ಸಂಚಿತ ಆವೃತ್ತಿ ಕಾಲಮ್ನಾಗ ಹುಡುಕ್ಬೇಕು. ಇದು 10 ಎಲ್ಲಿ ಬರುತ್ತೆ, 5ಕ್ಕಿಂತ ಜಾಸ್ತಿ ಇದ್ರೊಳಗೆ ಬರ್ತೈತಿ. ಇದನ್ನ ನಾವೇನು ಮಾಡ್ಬೇಕಂದ್ರೆ ಮಧ್ಯಾಂಕರು ವರ್ಗಾಂತರವಾಗಿ ಗುರುತಿಸ್ಬೇಕು. ಈ ಥರ ಇದನ್ನ ಸ್ವಲ್ಪ ರಬ್ ಮಾಡ್ಬೇಕು, ಈ ಥರ ಅಂದ್ರೆ ಹೈಲೈಟ್ ಮಾಡ್ಬೇಕು. ಇದೇನಂದ್ರೆ ಮಧ್ಯಾಂಕರು ವರ್ಗಾಂತರ ಅಂತ ಅರ್ಥ ಆಗುತ್ತೆ. ಇದ್ರ ಬೇಸ್ ಮೇಲೆ ನೀವು ಎಲ್ ಎನ್ ಅವೆಲ್ಲ ಬೆಲೆ ಗೊತ್ತಾಗ್ತವೆ. ಹಾಗಾಗಿ ಇದು ಭಾಳ ಇಂಪಾರ್ಟೆಂಟ್. ಮಧ್ಯಾಂಕರು ವರ್ಗಾಂತರ ಹೆಂಗೆ ಗುರುತಿಸ್ತಾ ನಾವು ಎನ್ ಅಪಾನ್ ಟು ತಗೊಂಡು ಎನ್ ಅಂದ್ರೆ 20, 20ಕ್ಕೆ ಎರಡರಿಂದ ಭಾಗಿಸಿದ್ರೆ 10. ಇಲ್ಲಿ ಎಷ್ಟು ನಂಬರ್ ಬರ್ತೈತೆ ನೋಡಿ, ಇದನ್ನು ಸಂಚಿತ ಆವೃತ್ತಿ ಕಾಲಮ್ ಒಳಗೆ ಹುಡುಕ್ಬೇಕು. ಹುಡುಕಿ ನಾವು ಮಧ್ಯಾಂಕರ ವರ್ಗಾಂತರ ಗುರುತಿಸ್ಬೇಕು. ಇಷ್ಟು ಗುರುತಿಸಿ ಆದ್ಮೇಲೆ ಈಗ ಎಲ್ ಬೆಲೆ ಎಷ್ಟು, ಎಫ್ ಬೆಲೆ ಎಷ್ಟು, CF ಬೆಲೆ ಎಷ್ಟು ಎಲ್ಲ ಬರ್ಕೋಬೇಕು. ಎಲ್ ಅಂದ್ರೆ ಏನು? ಮಧ್ಯಾಂಕರ ವರ್ಗಾಂತರದ ಕೆಳಮಿತಿ. ಮಧ್ಯಾಂಕರ ವರ್ಗಾಂತರದ ಕೆಳಮಿತಿ ಅಂದ್ರೆ ಇಲ್ಲಿ ಹಿಂದಕ್ಕೆ ಹೋಗ್ಬೇಕು. ಈ ಎರಡು ಸಂಖ್ಯೆ ಸೇಮ್ ಇದ್ರೆ ಇದ ಎಲ್ ಆಗಿರ್ತೈತಿ. ಎಲ್ ಅಂದ್ರೆ 25, ಎಫ್ ಅಂದ್ರೆ ಮಧ್ಯಾಂಕರ ವರ್ಗಾಂತರದ ಆವೃತ್ತಿ, ಇದು ಎಫ್ ಆಗ್ತೈತಿ. ಎಫ್ ಅಂದ್ರೆ 6, ಎಫ್ ಅಂದ್ರೆ 6. CF ಅಂದ್ರೆ ಮಧ್ಯಾಂಕರ ವರ್ಗಾಂತರದ ಹಿಂದಿನ ವರ್ಗಾಂತರದ ಸಂಚಿತ ಆವೃತ್ತಿ, ಇದು CF 5. ನೋಡಿ, ಇದು ಎಲ್ ಅಂದ್ರೆ ಮಧ್ಯಾಂಕರ ವರ್ಗಾಂತರದ ಕೆಳಮಿತಿ. ಇವೆರಡು ಒಂದೇ ಸಂಖ್ಯೆ ಆಗಿದ್ರೆ ಇದ ಎಲ್ ಆಗಿರ್ತೈತಿ. ಅಥವಾ ಇದು 24, ಇದು 25 ಆಗಿದ್ರೆ, ಇದ್ರ ಮುಂದಿನ ಸಂಖ್ಯೆ ಆಗಿದ್ರೆ ಇದಕ್ಕೆ 0.5 ಕೂಡಿಸಿ ಬರ್ಕೋಬೇಕು ಅಷ್ಟೇ. ಮಧ್ಯಾಂಕ ಕಂಡುಹಿಡಿಯೋ ಸೂತ್ರ L plus bracket of N upon 2 minus CF upon F bracket complete into H. ಇಲ್ಲಿ ವರ್ಗಾಂತರ ಗಾತ್ರ ಒಂದು ಬರ್ಕೋಬೇಕು. ವರ್ಗಾಂತರದ ಗಾತ್ರ ಅಂದ್ರೆ ಮೇಲ್ಮಿತಿ ಮೈನಸ್ ಕೆಳಮಿತಿ. 20ರಾಗ 15 ಕಳೆದ್ರೆ ಎಷ್ಟು? 25 20 ಕಳೆದ್ರೆ 5 ಬರ್ತೈತಿ. 30ರಾಗ 25 ಕಳೆದ್ರೆ 5. ವರ್ಗಾಂತರ ಗಾತ್ರ 5. ಈ ಸೂತ್ರದಲ್ಲಿ ಬೆಲೆ ತುಂಬೋಣ ಇವಾಗ. ಎಲ್ ಅಂದ್ರೆ ಎಷ್ಟು? 25 ಪ್ಲಸ್ ಎನ್ ಅಪಾನ್ 2 ಅಂದ್ರೆ 20 ಅಪಾನ್ 2 ಮೈನಸ್ CF. CF ಅಂದ್ರೆ ಮಧ್ಯಾಂಕರ ವರ್ಗಾಂತರದ ಹಿಂದಿನ ವರ್ಗಾಂತರದ ಸಂಚಿತ ಆವೃತ್ತಿ 5 ಐತಿ. ಅಪಾನ್ ಎಫ್, ಎಫ್ ಅಂದ್ರೆ ಮಧ್ಯಾಂಕರ ವರ್ಗಾಂತರದ ಆವೃತ್ತಿ 6 ಇಂಟು ಎಚ್ ಅಂದ್ರೆ ವರ್ಗಾಂತರ ಗಾತ್ರ 5 ಐತಿ. ವರ್ಗಾಂತರ ಗಾತ್ರ 5. ಇದು ಸುಲಭೀಕರಿಸೋಣ. 25 ಪ್ಲಸ್ ಇದು ಎರಡೊಂದೇ ಎರಡು ಹತ್ತಲೇ, ಹತ್ತರಾಗ 5 ಕಳೆದ್ರೆ 5 ಬರ್ತೈತಿ. ಹತ್ತರಾಗ 5 ಕಳೆದ್ರೆ 5 ಅಪಾನ್ 6 ಇಂಟು 5. 25 ಪ್ಲಸ್ ಐದೈದು 25 ಅಪಾನ್ 6. ಭಿನ್ನರಾಶಿಗಳ ಸಂಕಲನ ಲಸ 6 ಬರ್ತೈತಿ. ಒಂದು ಆರ್ಲೆ ಆರೊಂದ್ಲೆ 25 ಆರ್ಲೆ 150 ಪ್ಲಸ್ 25 ಒಂದೇ 25, 175 ಅಪಾನ್ 6 ಎಷ್ಟಾಗುತ್ತಾ? 25ಕ್ಕೆ ಆರಿಂದ ಭಾಗಿಸಿದ್ರೆ ಆರು ಒಂದ್ಲೆ ಆರೇಳೆ 12, ಎಷ್ಟು? 5 ಉಳಿತು, 55. ಆರೊಂಬತ್ತಲೆ 54, ಬಿಂದು ಕೊಟ್ಟು ಸೊನ್ನೆ ಎಣಿಸ್ಕೊಂಡ್ರೆ 6, 4 ಉಳಿತು, ಆರು ಆರ್ಲೆ 36. ಅಂದ್ರೆ ಮಧ್ಯಾಂಕ is equal to 29.16 ಇಷ್ಟ ಆಗುತ್ತೆ ನೋಡ್ರಿ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ 3 3 ಅಂಕ ಸಿಗ್ತಾವೆ. 30ನೇ ಪ್ರಶ್ನೆ, ಸಂಭವನೀಯತೆ ಘಟನೆಗೆ ಸಂಬಂಧಪಟ್ಟಂತ ಪ್ರಶ್ನೆ. ಒಬ್ಬ ಹುಡುಗ ಮತ್ತು ಹುಡುಗಿಯು ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿದ್ದಾರೆ. ಅವರ ಹುಟ್ಟಿದ ದಿನಾಂಕವು ಬೇರೆ ಬೇರೆ ದಿನದಲ್ಲಿ ಬರುವ ಎರಡನೇ ಪ್ರಶ್ನೆ, ಒಂದೇ ದಿನದಿಂದ ಬರುವ ಸಂಭವನೀಯತೆ ಕಂಡುಹಿಡಿಯಿರಿ. ಪ್ರಶ್ನೆ ನೋಡೋದಕ್ಕೆ ಭಾಳ ಸಿಂಪಲ್ ಅನಿಸಿದ್ರು ಸ್ವಲ್ಪ ಒಂದು ಬಿಟ್ಟು ಎರಡು ಸರಿ ಓದ್ಕೊಂಡ್ರೆ ನಿಮಗೆ ಏನು ಮಾಡ್ಬೇಕಂತ ಗೊತ್ತಾಗ್ತೈತಿ. ಇದು ಭಾಳಷ್ಟು ಜನ ತಪ್ಪು ಉತ್ತರನೇ ಮಾಡಿದ್ದಾರೆ ಭಾಳ ನಾವು ಗಮನಿಸಿದಂತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಹುಟ್ಟಿದ ಫಸ್ಟ್ ಯಾವುದೇ ಸಂಭವನೀಯತೆ ಸಮಸ್ಯೆ ಕೊಟ್ಟರು ಕೂಡ ಫಸ್ಟ್ ಫಲಿತಾಂಶಗಳನ್ನು ಬರಿಬೇಕು ನಾವು. ಫಲಿತಾಂಶಗಳನ್ನ ಹೆಂಗೆ ಬರಿತೇವೆ ನಾವು? ಯೂಶ್ವಲಿ ಎರಡು ದಾಳ ಕೊಟ್ಟಾಗ ಒಂದರಿಂದ ಆರು ಮುಖ ಇರೋದು 1 1, 1 2, 1 3, 1 4 ಹಿಂಗೆ ಬರಿತಾ ಹೋಗ್ತದೆ. ಬರೀ ಆರು ಮುಖ ಇರೋದು ಎರಡು ದಾಳ ಕೊಟ್ಟಾಗ 36 ಆಗ್ತೈತಿ. ಇಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲಿ, ಸೆಪ್ಟೆಂಬರ್ ತಿಂಗಳಂದ್ರೆ ಎಷ್ಟು ದಿನ ಇರ್ತಾವೆ ಸೆಪ್ಟೆಂಬರ್ ಒಳಗೆ? ಸೆಪ್ಟೆಂಬರ್ ತಿಂಗಳಿನಲ್ಲಿ ಅದೇ ಅಧಿಕ ವರ್ಷ ಇರಲಿ ಸಾಮಾನ್ಯ ವರ್ಷ ಇರಲಿ 30 ದಿನ ಇರ್ತಾವೆ ಸೆಪ್ಟೆಂಬರ್ ತಿಂಗಳೊಳಗೆ. ಹಾಗಾಗಿ ಹೆಂಗೆ ಬರ್ಬೋದು ನೋಡಿ ಫಲಿತಾಂಶಗಳನ್ನ. 1 1 ಅಂದ್ರೆ ಇಬ್ಬರು 1ನೇ ತಾರೀಕು 1ನೇ ತಾರೀಕು ಹುಟ್ಟಿರ್ಬೋದು. ಹುಡುಗ 1ನೇ ತಾರೀಕು, ಹುಡುಗಿ 2ನೇ ತಾರೀಕು ಹುಟ್ಟಿರ್ಬೋದು. ಹುಡುಗ 1ನೇ ತಾರೀಕು, ಹುಡುಗಿ 3ನೇ ತಾರೀಕು ಹುಟ್ಟಿರ್ಬೋದು. ಹಿಂಗೆ ಭಾಳಷ್ಟು ಸಾಧ್ಯತೆಗಳು ಬರ್ತಾವೆ. ನೆಕ್ಸ್ಟ್ 2 1, 2 2, ಹಿಂಗೆ ಎಷ್ಟಾಗ್ತಾವ ಅಂದ್ರೆ ಇವು ಲಾಸ್ಟಿಗೆ 30 30 ಅಲ್ಲಿ ತನಕ ಬರ್ತೈತಿ. ಅಂದ್ರೆ ಎಷ್ಟಾಗ್ತಾವ ಸಾಧ್ಯತೆಗಳು? 30 ಇಂಟು 30. ಹೆಂಗೆ ಆರು ಮುಖ ಇರೋದು ಎರಡು ದಳ ತೊಗೊಂಡ್ರೆ ಆರು ಆರು 36 ಬರುತ್ತಲ್ಲ, ಇಲ್ಲಿ 30 ಇಂಟು 30 ಅಂದ್ರೆ 900 ಸಾಧ್ಯತೆಗಳು ಬರ್ತಾವೆ. ಎನ್ ಆಫ್ ಎಸ್ ಅಂದ್ರೆ 900 ಆಗ್ತೈತಿ. ಇದು ನಾವು ಕರೆಕ್ಟ್ ತಿಳ್ಕೊಬೇಕಾಗಿರೋದು. ಅಂದ್ರೆ ಇಲ್ಲಿ ಇಬ್ಬರು 30ನೇ ತಾರೀಕು ಹುಟ್ಟಿರ್ಬೋದು. ಈ ಥರ 900 ಸಾಧ್ಯತೆಗಳಿದಾವು. ಈ ಮೊದಲನೇ ಪ್ರಶ್ನೆ ಬರೋಣ. ಮೊದಲನೇ ಪ್ರಶ್ನೆ ಬರೋಕ್ಕಿಂತ ಮೊದಲ ಎರಡನೇ ಪ್ರಶ್ನೆಗೆ ಉತ್ತರ ಬರೆಯೋಣ. ಫಸ್ಟ್ ಒಂದೇ ದಿನದಿಂದ ಬರುವ ಸಂಭವನೀಯತೆ ಕೇಳಿದಾರೆ. ಒಂದೇ ದಿನದಲ್ಲಿ ಬರುವ ಘಟನೆ ಎ ಆಗಿರಲಿ. ಇಬ್ಬರದು ಹುಟ್ಟಿದ ದಿನ ಒಂದೇ ದಿನದಲ್ಲಿ ಬರುವ ಘಟನೆ ಎ ಆಗಿರಲಿ. ಎ ಗಣದಲ್ಲಿ ಗಣಾಂಶಗಳು ಏನಾಗ್ತಾವ ನೋಡ್ರಿ. ಇಬ್ರು 1 1 ಬರ್ಬೋದಾ? 2 2, 3 3, 4 4, 5 5, 6 6, 7 7, 8 8, 9 9, 10 10. ಅಂದ್ರೆ ಬರೇ 1ರಿಂದ 10ರೊಳಗೆ 10 ಬಂದು ಅಂದ್ರೆ ಟೋಟಲ್ 30 ಇರೋದ್ರಿಂದ ಇವು ಎಷ್ಟು ಬರ್ತಾವ ಲಾಸ್ಟಿಗೆ 30 30. ಎನ್ ಆಫ್ ಎ 30 ಆಗ್ತೈತಿ. ಇದು ಎನ್ ಆಫ್ ಎ 30 ಆಗುತ್ತೆ. 1ನೇ ತಾರೀಕು 1ನೇ ತಾರೀಕು ಕೊಟ್ಟಿರ್ಬೋದು ಇಬ್ಬರು, 2ನೇ ತಾರೀಕು 2ನೇ ತಾರೀಕು ಕೊಟ್ಟಿರ್ಬೋದು, ಸೆಪ್ಟೆಂಬರ್ 3 3 ಕೊಟ್ಟಿರ್ಬೋದು, ಸೆಪ್ಟೆಂಬರ್ 4 4 ಕೊಟ್ಟಿರ್ಬೋದು. ಅಂದರೆ ಈ ಸಾಧ್ಯತೆಗಳು ಎಷ್ಟಂದ್ರೆ 30 ದಿನ ಬರ್ತಂದ್ರೆ 30 ದಿನನೂ ಅವರು ಬರೋ ಸಾಧ್ಯತೆ ಐತಿ. 1 1, 2 2, 3 3, 4 4, ಹಿಂಗಾಗಿ ಎನ್ ಆಫ್ ಎ 30 ಆಗುತ್ತೆ. Probability of A is equal to N of A upon N of S. N of A ಅಂದ್ರೆ this implies 30 upon 900.
ಮೂರೊಂದು ಅಂದ್ರೆ 1/30. ಎರಡನೇ ಪ್ರಶ್ನೆಗೆ ಉತ್ತರ ಏನಂದ್ರೆ 1/30. ಒಂದೇ ದಿನದಲ್ಲಿ ಬರುವ ಸಂಭವನೀಯತೆ 1/30. ಇವಾಗ ನೆಕ್ಸ್ಟ್ ನೋಡ್ರಿ, ನೀವು ಎರಡು ರೀತಿ ಮಾಡ್ಬೋದು. ಇದನ್ನ ಬಳಸ್ಕೊಂಡು ನೀವು P of P plus P of P bar, P of P plus P of P bar is equal to 1, ಈ ಸೂತ್ರ ಬಳಸಿ ಬರ್ಕೋಬೋದು. ಹೆಂಗಂದ್ರೆ ಪಿ ಆಫ್ ಪಿ ಅಂದ್ರೆ ನಿಮಗೆ ಒಂದು ಘಟನೆ ನಡೆಯೋ ಸಂಬಂಧ 1/30 ಅಂತ ತಗೊಳ್ಳೋಣ. ಇದು ನಾವು ಪಿ ಆಫ್ ಪಿ ಬಾರ್ ಕಂಡುಹಿಡಿಬೇಕಾದ್ರೆ 1 ಮೈನಸ್ ಪಿ ಆಫ್ ಪಿ ಅಂತ ತಗೊಳ್ಳೋಣ. ಪಿ ಆಫ್ ಪಿ ಅಂದ್ರೆ 1/30 ತುಂಬ್ರಿ, 1/30. ಇದನ್ನು ಸುಲಭೀಕರಿಸ್ಬಿಟ್ರೆ ನಿಮಗೆ ಲಸ 30, ಒಂದ ಮೂವತ್ತಲೇ ಮೂವತ್ತೊಂದಲೇ 30 ಮೈನಸ್ 1 29 ಅಪಾನ್ 30 ಆಗ್ತದೆ. 29 ಅಪಾನ್ 30 ಆಗುತ್ತೆ. ಅಥವಾ ನಾವೀಗ ಇದ್ರ ಪ್ರಕಾರ ಬರೋಣ, ಬೇರೆ ಬೇರೆ ದಿನದಲ್ಲಿ ಬರುವ ಅವರಿಬ್ಬರ ಹುಟ್ಟಿದ ದಿನ ಬೇರೆ ಬೇರೆ ದಿನದಲ್ಲಿ ಬರುವ ಘಟನೆ ಬಿ ಆಗಿರಲಿ, ಏನೇನು ಸಾಧ್ಯತೆಗಳು ಬರ್ತಾವು ಇಲ್ಲಿ? ಇವು 30 ಬಿಟ್ಟು ಉಳ್ಕಿದ್ದು ಎಲ್ಲವೂ ಬರ್ತಾವು. ಅಂದ್ರೆ 1 2 1 3 1 4 ಈ ಥರ 29 30 ಈ ಥರ ಇಷ್ಟು ಸಾಧ್ಯತೆಗಳು ಬರ್ತಾವ. ಅಂದ್ರೆ ಎನ್ ಆಫ್ ಪಿ ಎಷ್ಟಾಗತ್ತೆ ನೋಡ್ರಿ. ಅವಾಗ ಟೋಟಲ್ 900 ಒಳಗೆ ಈ 30 ಕಳಿಬೇಕಂದ್ರೆ ಎನ್ ಆಫ್ ಪಿ ಅಂದ್ರೆ ಟೋಟಲ್ 900 ಒಳಗೆ 30 ಮೈನಸ್ ಮಾಡಿದ್ರೆ 870 ಆಗುತ್ತೆ. 870. ಈಗ probability of B is equal N of B upon N of S. N of B ಅಂದರೆ 870 ಅಪಾನ್ 900. 1 0 1 0 ಕ್ಯಾನ್ಸಲ್. ಎಷ್ಟಾಗುತ್ತೆ ನೋಡಿದು? ಮೂರ ಏಳು ಆರು, ಮೂರೊಂಬತ್ತಲೆ 27, ಮೂರ ಮೂವತ್ತಲೆ ಅಂದರೆ 29 ಅಪಾನ್ 30. ನೋಡಿ, ಈ ಪ್ರಕಾರ ಮಾಡಿದ್ರೆ ಕೂಡ ಅಷ್ಟೇ ಬಂತು ಉತ್ತರ. ಈ ಸೂತ್ರ ಮಾಡಿದ್ರೆ, ಈ ಸೂತ್ರ ಬಳಸ್ಕೊಂಡು ಮಾಡಿದ್ರೆ ಇಷ್ಟೇ ಬಂತು ಉತ್ತರ. ಇದರ ಪ್ರಕಾರ ಮಾಡಿದ್ರೆ ಕೂಡ ಇಷ್ಟೇ ಬಂತು ಉತ್ತರ. ನಿಮ್ಗೆ ಯಾವ್ದು ಮೆಥಡ್ ಈಸಿ ಆಯ್ತು, ಇದನ್ನಾರು ಮಾಡ್ಬೋದು, ಇದನ್ನಾರು ಮಾಡ್ಬೋದು. ಒಂದು ಕಂಡು ಹಿಡ್ಕೊಂಡು ಈ ಸೂತ್ರದೊಳಗೆ ಅದನ್ನು ಮೈನಸ್ ಮಾಡಿದ್ರೆ ಕೂಡ ಅಷ್ಟೇ ಬರ್ತೈತಿ. ಅಥವಾ ಇದು ಬೇಡಪ್ಪ ನಮಗೆ ಅಂದ್ರೆ ನೇರವಾಗಿ ಬೇರೆ ಬೇರೆ ದಿನದಲ್ಲಿ ಬರುವ ಘಟನೆ ಅಂದ್ರೆ ಅವರಿಬ್ಬರದ್ದು ಹುಟ್ಟಿದ ದಿನ ಬೇರೆ ಬೇರೆ ದಿನ ಬರೋ ಘಟನೆ ಬಿ ಆಗಿಲ್ಲ ಅಂತ ತಗೊಂಡು ಸೇಮ್ ಬರೋದು 30 ದಿನ ಆದ್ರೆ ಟೋಟಲ್ 900 ಒಳಗೆ ಸೇಮ್ ಬರೋದು ಕಳೆದ್ಬಿಟ್ರೆ 870 ಉಳಿತಾವೆ. ಬೇರೆ ಬೇರೆ ದಿನ ಬರೋದು 870 ಅಪಾನ್ 900 ಅಂದ್ರೆ 29 ಅಪಾನ್ 30. ಈ ಥರ ನೀವು ಚೆನ್ನಾಗಿ ಅರ್ಥೈಸ್ಕೊಂಡು ಬಿಡಿಸಿದ್ರೆ ನಿಮಗೆ ಸುಲಭವಾಗಿ 3 ಅಂಕ ಬೀಳ್ತಾವೆ. ಸ್ವಲ್ಪ ಗೊಂದಲ ಮಾಡಿಕೊಂಡ್ರು ಕೂಡ ಪೂರ್ತಿ 3 ಅಂಕ ಹೋಗೋ ಸಾಧ್ಯತೆ. ಅದಕ್ಕೆ ಫಲಿತಾಂಶಗಳನ್ನ ಕರೆಕ್ಟಾಗಿ ಬರೀಬೇಕು ನೀವು. ಎರಡು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಎರಡು 3 ಅಂಕದ ಪ್ರಶ್ನೆ ಅದು ಅವ್ನು ಬಿಡಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದೀವಿ. ಧನ್ಯವಾದಗಳು.